S, ಆ Naa Ninna Bidalareಲ್ಲಿ ಅನಂತ್ ನಾಗ್ ಸರ್ ಅವರ ಪಾತ್ರ ಸೂಪರ್ ಡೂಪರ್ ಆಗಿತ್ತು.
ಹ್ಞೂ.
ಹೌದು.
ಜೂನಿಯರ್ ಅನಂತ್ ನಾಗ್ ಆಗಿದ್ದೀರಾ, ಸೊ ನಿಮ್ಮ ಪಾತ್ರ ಹೇಗಿರುತ್ತೆ ಅಂತ?
ಇಲ್ಲಿ ಜೂನಿಯರ್ ಅನಂತ್ ನಾಗ್ ಅವರು ಯಾರು ಅಂತ ಇದು ಸಿನಿಮಾ ನೋಡಿದ್ಮೇಲೆ ಗೊತ್ತಾಗುತ್ತೆ ನಿಮಗೆ.
ಓಕೆ.
ಆ್ಯಕ್ಚುಲಿ ಹೇಳ್ಬೇಕು ಅಂದರೆ ಪಾತ್ರ ಬಂದು ತುಂಬ ಚೆನ್ನಾಗಿದೆ ಮೇಡಮ್. ಒಬ್ಬ ಜವಾಬ್ದಾರಿಯುತ ಇರುವಂಥ ಕ್ಯಾರೆಕ್ಟರ್ ಇದರಲ್ಲಿ. ಒಬ್ಬ MBA ಓದಿರಂಥ ಸ್ಟೂಡೆಂಟು, ತುಂಬ ಚೆನ್ನಾಗಿ ಬರೆದಿದ್ದಾರೆ ಪಾತ್ರ. ಬಟ್ ಇದರಲ್ಲಿ ಕೈಂಡ್ ಆಫ್ ಅನಂತ್ ನಾಗ್ ಸರ್ ಅಂದರೆ ನನಗೆ ತುಂಬ ಜನ ಹೇಳೋರು, ನಿನಗೆ ಯಾವ ಸ್ಟಾರ್ ಥರ ಆಗಬೇಕು ಅಂತ ನನಗೆಲ್ಲ ಕೇಳೋರು.
ಹ್ಞೂ
ನಾನು ಅವಾಗ ಪ್ರತಿ ಸಲ ನಾನು ನಮ್ಮ ಡೈರೆಕ್ಟ್ರಿಗೆ ಹೇಳಿದ್ದೀನಿ, ನನಗೆ ಸ್ಟಾರ್ ಏನಿಲ್ಲ, ನನಗೆ ಅನಂತ್ ನಾಗ್ ಸರ್ ಥರ ಆಗಬೇಕು ಅನ್ನೋ ಡ್ರೀಮ್ ನನಗೆ ಚಿಕ್ಕ ವಯಸ್ಸಿಂದಲೇ
ಹ್ಞೂ ಹ್ಞೂ
ಆ್ಯಂಕರ್ ಚೇಂಜ್ ಓವರ್ ತಗೋತಾರೆ, ಕ್ಲೋಸಪ್ ಕೊಡಿ.
ಇತ್ತು. ಅದು ಆ್ಯಕ್ಚುಲಿ ಹೇಳಬೇಕು ಅಂದರೆ.
ಹ್ಞೂ
ಸೊ ಎಸ್, ಈ ಸಿನಿಮಾದಲ್ಲಿ ಅನಂತ್ ನಾಗ್ ಅವರ ಪಾತ್ರ ಯಾರು ನಿಭಾಯಿಸ್ತಾರೆ, ಯಾರು ಮಾಡ್ತಾರೆ ಅನ್ನೋದು ಸಿನಿಮಾ ನೋಡಿದ್ಮೇಲೆ ಗೊತ್ತಾಗೋದು ಆ್ಯಕ್ಚುಲಿ.
ಹ್ಞೂ ಎಸ್, ಅನಂತ್ ನಾಗ್ ನೋಡಿ, ಕನ್ಸ್ಕೊಂಡಿದ್ದು ಅನಂತ್ ನಾಗ್ ಅವರೇ, ಸಿನಿಮಾ ಹೆಸರು ಅನಂತ್ ನಾಗ್ ಅವರೇ.
ಎಸ್,
ಗ್ರೇಟು ಮೇಡಮ್, ನಿಮ್ಗೆ ಹೇಗೆ ಇಂಟ್ರೆಸ್ಟ್ ಬಂತು ಸಿನಿಮಾನ ಪ್ರೊಡ್ಯೂಸ್ ಮಾಡಬೇಕು, ನಿಮ್ಮ ಅಮ್ಮಂಗೆ ಹೇಳ್ಬೇಕು ಪ್ರೊಡ್ಯೂಸ್ ಮಾಡಬೇಕು, ನಾನೇ ಹೀರೋಯಿನ್ ಆಗಬೇಕು, ಅದು ಬೇರೆ RR ಆಗಿ ಏನು ಮೇಡಮ್ ನೀವು?
<laughs> ಆ್ಯಕ್ಚುಲಿ ಫಸ್ಟ್ ಬಂದಿದ್ದೆ ಇಂಡಸ್ಟ್ರಿಗೆ ನಟಿ ಆಗಬೇಕು ಅಂತ. ಆಕಸ್ಮಿಕವಾಗಿ ಪ್ರೊಡ್ಯೂಸರ್ ಆದೆ ಅಮ್ಮಂಗೆ ಹೇಳಿಬಿಟ್ಟು. ಫಸ್ಟ್ ನಾನು ಮತ್ತು ಡೈರೆಕ್ಟರ್ ನಮ್ಮ 4-5 ವರ್ಷದ ಫ್ರೆಂಡ್ಶಿಪ್ಪು. ಇವರೆಲ್ಲ ನನ್ನ ಕತೆ ಹೇಳಬೇಕಾದಲ್ಲಿ ನಾನು ಇವ್ರ ಜೊತೆ ಟೀಮಪ್ ಆಗಿ ಪ್ರೊಡ್ಯೂಸರ್ನ ಹುಡುಕ್ತಾ ಇದ್ವಿ. ಇವ್ರಿಗೆ ಮುಂಚೆ ಪ್ರೊಡ್ಯೂಸರ್ ಒಂದಿಬ್ಬರು ಜನ ಪ್ರೊಡ್ಯೂಸರ್ ಸಿಕ್ಕಿದ್ರು. ಬಟ್ ಡ್ಯೂ ಟು ಪ್ಯಾಂಡಮಿಕ್ಕು ಆ ಪ್ರೊಡ್ಯೂಸರ್ ವರ್ಕ್ ಆಗಲಿಲ್ಲ ಇವ್ರಿಗೆ. ಸೊ ಹಾಗಾಗಿ ನಾನು ಇವ್ರಿಗೆ ಕೇಳಿದೆ ಕತೆ, ಡೈರೆಕ್ಟರ್ಗೆ, ಕತೆ ಏನಿರಬೇಕು ನಿಮ್ಮದು, ಒಂದು ಸತಿ ನನಗೆ ಒಂದು ಲೈನ್ ಸ್ಟೋರಿ ಆದರೂ ಹೇಳಿ ಅಂತ. ಸೊ ಇವ್ರ ಸ್ಟೋರಿ ನರೇಟ್ ಮಾಡಿದಾಗ ನನಗೆ ತುಂಬಾ ಇಷ್ಟ ಆಯಿತು. ಆಮೇಲೆ ನಾನು ನಮ್ಮ ಊರಿಗೆ ಬರೋಕ್ಕೆ ಹೇಳಿದೆ. ನಮ್ಮೂರು ಕಲಬುರ್ಗಿ, ಅಮ್ಮ ಅಲ್ಲೇ ಇದ್ದರು. ಸೊ ಅಮ್ಮನೂ ಜೊತೆಗೆ ಕತೆ ಕೇಳಿದ್ರು, ಅಮ್ಮಗೆ ತುಂಬಾ ಇಷ್ಟ ಆಯಿತು. ಆವಾಗ ಅಮ್ಮ ಹೇಳಿದ್ರು, ಇದನ್ನ ನಾವೇ ಪ್ರೊಡ್ಯೂಸ್ ಮಾಡೋಣ ಅಂತ ಹೇಳಿಬಿಟ್ಟು ಅಲ್ಲಿಂದ ಸ್ಟಾರ್ಟ್ ಆಯಿತು ಮೇಡಮ್ ಇದು.
ಎಸ್, ಹಾರರ್ ಆಗಿ ಕಾಣಿಸ್ಕೊಂಡಿದ್ದೀರಾ. ಯಾವ ದೇವರು ಬಂದಿದ್ದೀವಿ ಸರ್? ಯಾವ ದೇವ್ರನ್ನ, ದೆವ್ವನ, ಏನ್ ಸರ್ ಅದು? ಒಂದು ಆತ್ಮ ಬಂದಿದೆ. ಯಾವುದು ಮೇಡಮ್ ನಿಮ್ಮ ಮೈ ಮೇಲೆ ಇರುವಂತಹ ಆತ್ಮ?
ಆ್ಯಕ್ಚುಲಿ ಯಾವ ಆತ್ಮನೂ ಇಲ್ಲ, ಬಟ್
ಅದು ಡಿಫ್ರೆಂಟ್ ಆತ್ಮ ಮೇಡಮ್, ಇಲ್ಲಿವರೆಗೂ ಯಾರೂ ತೋರಿಸ್ತಾ ಇರ್ತಕ್ಕಂಥ ಆತ್ಮ ಅದು.
ಹೌದು, ಸಿಕ್ಕಾಪಟ್ಟೆ ಡಿಫ್ರೆಂಟ್ ಆಗಿ ನಾನು ನೋಡಿದೆ ಟೀಸರಲ್ಲಿ,
ತೋರಿಸದೇ ಇರುವಂಥ ಆತ್ಮ ಬಂದಿರೋದು.
ಹಾಂ, ಹ್ಞೂ.
ಸಿಕ್ಕಾಪಟ್ಟೆ ಡಿಫ್ರೆಂಟ್ ಆಗೋದಿಲ್ಲ, ಮುಖಕ್ಕೆಲ್ಲ ಹಚ್ಕೊಂಡು ಹೆಂಗೋ ಕಾಣಿಸ್ತಾ ಇದ್ರು. ಒಂಚೂರು ಮಾಡಿ, ನಾನು ಡೈರೆಕ್ಟರ್ ಈಗ, ಓಕೆನಾ?
ಹಾಂ, ಹೌದು.
ಹಾಂ, ಪಕ್ಕದಲ್ಲಿ ಪ್ರೊಡ್ಯೂಸರ್ ಇದ್ದಾರೆ, ಪಕ್ಕದಲ್ಲಿ ಹೀರೋ ಇದ್ದಾರೆ, ಸೊ ಆ್ಯಕ್ಷನ್ ಹೇಳ್ತೀವಿ, ಓಕೆನಾ?
Sure sure, ಓಕೆ ಓಕೆ.
ಮಾಡ್ಬೇಕಾಯ್ತಾ? ಹೇಳ, ರೆಡಿನಾ? ಡನ್ನಾ?
ಆ ಥರ ಮೇಕಪ್ ಇಲ್ಲ ಅಷ್ಟೆ.
ಅಲ್ಲ, ಮೇಕಪ್ ಎಲ್ಲ ಬೇಡ, ಅದೆಲ್ಲ ಹಿಂಗೆಲ್ಲ ಮಾಡ್ಕೊಂತಿರೋದೆಲ್ಲ ಮಾಡ್ಬೇಕಾಯ್ತಾ?
ಬರೀ ಎಕ್ಸ್ಪ್ರೆಷನ್ಸ್ ಬೇಕಾ?
ಎಕ್ಸ್ಪ್ರೆಷನ್ ಬೇಕು, ಓಕೆನಾ?
ಓಕೆ ಓಕೆ ಓಕೆ, ಹ್ಞೂ, ಡನ್.
ನೋಡ್ಬೇಕು, ಆ್ಯಕ್ಷನ್ ಹೇಳ, ಆ್ಯಕ್ಷನ್.
ಇದೇ ತಿಂಗಳು 29ನೇ ತಾರೀಕು ನಮ್ಮ ಚಲನಚಿತ್ರ ನಾನಿನ್ನ ಬಿಡಲಾರೆ ನಿಮ್ಮ ಚಿತ್ರಮಂದಿರದಲ್ಲಿ ಬರ್ತಾ ಇದೆ. ದಯವಿಟ್ಟು ಎಲ್ಲರೂ ನಾನಿನ್ನ ಬಿಡಲಾರೆ ನೋಡಿ.
ಖಂಡಿತವಾಗ್ಲೂ ನೋಡ್ತೀವಿ. ಸಿನಿಮಾ ನೋಡೋಕ್ಕಿಂತ ಮುಂಚೆ ಸಿನಿಮಾ ಟ್ರೈಲರು, ಟೀಸರು ಸಿಕ್ಕಾಪಟ್ಟೆ ಟ್ರೆಂಡ್ ಕ್ರಿಯೇಟ್ ಮಾಡಿದೆ. ಅದರಲ್ಲೂ ಬೇರೆ ಅಂಬಾಲಿ ಅವರು ಸೂಪರ್ ಡೂಪರ್ ಆಗಿ ಹೇಳಿದ್ರು.